ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸರ್ಕಾರಿ ಕಂಪನಿ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಆರ್ಡರ್ ಸಿಕ್ಕಿದೆ. ನಿನ್ನೆ ಕೂಡ ಈ ಸ್ಟಾಕ್ ಬಗ್ಗೆ ನ್ಯೂಸಲ್ಲಿ ಕವರ್ ಮಾಡುವಾಗ ತಿಳಿಸ್ಕೊಟ್ಟಿದ್ದೆ. ಬಟ್ ಇವತ್ತು ಅಫಿಷಿಯಲ್ ನ್ಯೂಸ್ ಬಂದಿದೆ, ನೋಡೋಣ, ಒಂದಷ್ಟು ಕಂಪನಿ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ ಬಿ ಎಚ್ ಇ ಎಲ್. ಇವತ್ತು ನೋಡ್ಬೋದು, ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಅಂತೂ ಹನ್ನೆರಡೂವರೆ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿತ್ತು. ಸೊ ಇವತ್ತು ಒಂದೂವರೆ ಪರ್ಸೆಂಟ್ ಅಪ್ ಆಗಿದೆ. ಹಾಗೆ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡ್ಬೋದು. ಓಪನಿಂಗ್ ಫ್ಲಾಟ್ ಇತ್ತು, ಅದರ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಕೊನೆಯಲ್ಲಿ ಕೊನೆಯ ಹತ್ತು ನಿಮಿಷದಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯಿಂದ ಬಂದಂತ ಒಂದು ಅನೌನ್ಸ್ಮೆಂಟ್. ಸೊ ಆ ಅನೌನ್ಸ್ಮೆಂಟ್ ಏನು ಅಂತ ನಾವು ನೋಡೋಣ ಈಗ. ಸೊ ನೋಡ್ಬೋದು ಕಂಪನಿಯ ಅನೌನ್ಸ್ಮೆಂಟ್ ಟೈಮಿಂಗ್ ಅನ್ನ ಹದಿನೈದು ಇಪ್ಪತ್ತೊಂದು, ಅಂದ್ರೆ ಮೂರು ಇಪ್ಪತ್ತೊಂದಕ್ಕೆ ಈ ಅನೌನ್ಸ್ಮೆಂಟ್ ಬಂದಿದೆ. ಸ್ಟಾಕ್ ಅಲ್ಲಿ ಇಮಿಡಿಯೇಟ್ಲಿ ರ್ಯಾಲಿ ಕಂಡು ಬಂದಿದೆ. ಸೊ ಹಾಗಾದ್ರೆ ಈ ನ್ಯೂಸ್ ಏನು, ಈ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡ್ತೀನಿ. ಸೊ ಇಲ್ಲೇ ನೋಡ್ಬೋದು, award of order receipt. So order ಬಗ್ಗೆ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿದೆ. ನಿನ್ನೆ ತಾನೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿತ್ತು, ನಮಗೆ ಇನ್ನು ಅಫಿಷಿಯಲ್ ಕಮ್ಯುನಿಕೇಶನ್ ಬಂದಿಲ್ಲ ಅಂತ. ನಾನು ಅವಾಗ್ಲೂ ಕೂಡ ಕ್ಲಿಯರ್ ಆಗಿ ಹೇಳಿದ್ದೆ, ಹಿಂದೆ ಒಂದ್ಸಲ ಇದೇ ರೀತಿ ಆಗಿತ್ತು, ಒಂದು ವಾರದ ನಂತರ ಅಪ್ಡೇಟ್ ಬಂತು ಅಂತ. ಆದ್ರೆ ಇವತ್ತು ನಿನ್ನೆ ಕ್ಲಾರಿಫಿಕೇಶನ್ ಬಂತು, ಆದ್ರೆ ಇವತ್ತೇ ನ್ಯೂಸ್ ಬಂತು. ಸೊ ನೋಡೋಣ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. Receipt of an order from N T P C Limited. So ಇದೇ ರಿಪೋರ್ಟ್ ಮೂಲಕ ಒಂದು ಸುದ್ದಿ ಬಂದಿತ್ತು, ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಎಕ್ಸ್ಚೇಂಜಸ್ ಕೇಳಿದ್ವು. ಸೊ ಆದ್ರೆ ಕಂಪನಿ ಕ್ಲಾರಿಫಿಕೇಶನ್ ಕೊಟ್ಟಿತ್ತು, ನಮಗೆ ಯಾವುದೇ ರೀತಿಯ ಕನ್ಫರ್ಮೇಶನ್ ಬಂದಿಲ್ಲ, ಆದ್ರೆ ನಾವು ಬಿಡ್ಡಿಂಗ್ ಅಂತೂ ಸಬ್ಮಿಟ್ ಮಾಡಿದೀವಿ, ಡಿಸೆಂಬರ್ ಅಲ್ಲೇ ಬಿಡ್ಡಿಂಗ್ ಮಾಡಿದೀವಿ, ಬಟ್ ಇಲ್ಲಿವರೆಗೂ ಅದ್ರ ಬಗ್ಗೆ ಅಪ್ಡೇಟ್ ಇಲ್ಲ, ನಿಮ್ಮ ಹತ್ರ ಇದ್ರೆ ಕೊಡಿ ಅಂತ ಕೂಡ ಕೇಳಿತ್ತು ಮೀಡಿಯಾ ರಿಪೋರ್ಟ್ ಅನ್ನು. ಸೊ ಆದ್ರೆ ಈಗ ಫೈನಲಿ ಅಫಿಷಿಯಲ್ ಕಮ್ಯುನಿಕೇಶನ್ ಕೂಡ ಬಂದಿದೆ. ನೋಡಬಹುದು, B H L has received an order from N T P C Limited for setting up the Singrauli Super Thermal Power Project stage three two into eight hundred megawatt in Sonbhadra district, Uttar Pradesh. So ಉತ್ತರ ಪ್ರದೇಶದಲ್ಲಿ ಥರ್ಮಲ್ ಪವರ್ ಪ್ರಾಜೆಕ್ಟ್ ಸಿಕ್ಕಿರೋದು ಬಿ ಎಚ್ ಎಲ್ಗೆ. ಹಾಗೆ ಎಷ್ಟು ಅಮೌಂಟ್ ಅಂತ ಕೂಡ ಮುಂದೆ ಮೆನ್ಷನ್ ಮಾಡಿದರೆ, ನಾವಿಲ್ಲೇ ನೋಡ್ತಾ ಹೋದ್ರೆ ನೋಡ್ಬೋದು ಯಾರು ಕೊಟ್ಟಿರೋದು, N T P C Limited, Government of India Enterprise. ಹಾಗೆ ಎಲ್ಲಿ ಏನ್ ಪ್ರಾಜೆಕ್ಟ್ ಅನ್ನೋದ್ರ ಬಗ್ಗೆ, ಹಾಗೆ nature of order, domestic or international, ಹಾಗೆ ಪೀರಿಯಡ್ ನೋಡ್ಬೋದು, unit by fifty months and for unit two by fifty four months. ಎರಡು ಯೂನಿಟ್ ಬಗ್ಗೆ, ಹಾಗೆ ಅಮೌಂಟ್ ಕೂಡ ನೋಡಬಹುದು. Broad consideration of or size of the order or contract more than I N R nine thousand five hundred crores excluding G S T. So G S T ಹೊರತುಪಡಿಸಿ ಒಂಬತ್ತು ಸಾವಿರದ ಐನೂರು ಕೋಟಿಗಿಂತ ಜಾಸ್ತಿ ಅಮೌಂಟ್ ಇದೆ ಈ ಆರ್ಡರ್ದು. ಒಂದು ಹ್ಯೂಜ್ ಆರ್ಡರ್ ಅಂತಾನೆ ಹೇಳ್ಬೋದು. ಒಂಬತ್ತುವರೆ ಸಾವಿರ ಕೋಟಿ ಆರ್ಡರ್ ಸಣ್ಣದೇನಲ್ಲ. ಕಂಪನಿಗೆ ಅಫಿಷಿಯಲಿ ಸಿಕ್ಕಿದೆ. ಹಾಗಾಗಿ ಅಫಿಷಿಯಲ್ ನೋಟಿಫಿಕೇಶನ್ ಕೂಡ ಕಂಪನಿ ಮಾಡಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ನಿನ್ನೆ ಕೂಡ ಈಗಾಗಲೇ ರಿಪೋರ್ಟ್ಸ್ ಮೂಲಕ ಬಂದಂತ ಸುದ್ದಿಯನ್ನ ನೋಡಿನೇ ಸ್ಟಾಕ್ ಅಲ್ಲಿ ಹನ್ನೆರಡೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿತ್ತು. ಹಾಗೆ ಕ್ಲಾರಿಫಿಕೇಶನ್ ಕೂಡ ಡ್ಯೂರಿಂಗ್ the market ಬಂತು. ನಾವಿಲ್ಲೇ ಬ್ಯಾಕ್ ಬಂದ್ರೆ ಸೇಮ್ ಕ್ಲಾರಿಫಿಕೇಶನ್ ಇಲ್ಲೇ ಇರುತ್ತೆ.
ಸೊ ಈಗಲೂ ಕೂಡ ನೋಡ್ಬೋದು ಕ್ಲಾರಿಫಿಕೇಶನ್ ರಿಗಾರ್ಡಿಂಗ್ ನ್ಯೂಸ್. ನಾವು ಅಗೈನ್ ನಿನ್ನೆ ಓಪನ್ ಮಾಡಿದಂಥ ಡಾಕ್ಯುಮೆಂಟನ್ನೇ ಅಗೈನ್ ಓಪನ್ ಮಾಡಿದ್ರೆ ಸೇಮ್ ಅದೇ data, whether such negotiations were taking place, if so you are advised to provide the said information. Same ಯಾವುದೇ ನೆಗೋಷಿಯೇಷನ್ಸ್ ಅಂತೂ ನಡೀತಿಲ್ಲ. ಸೊ ನಿಮ್ಮ ಹತ್ರ ಆ ರೀತಿ ಏನಾದರೂ ಡೇಟಾ ಇದ್ರೆ ಕೊಡಿ ಅಂತ ಕೂಡ ಕೇಳಿತ್ತು. ಸೊ ಫೈನಲಿ ಇವತ್ತು ಕಂಪನಿಗೆ ಅದ್ರ ಬಗ್ಗೆ ಕಮ್ಯುನಿಕೇಶನ್ ಬಂದಿದೆ. ಸೊ ಹಾಗಾಗಿ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಮಾಡಿ ತಿಳಿಸ್ಕೊಡ ಕೊಟ್ಟಿದೆ. ಹಾಗೆ ನೋಡಿದಂತೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ ನೋಡ್ಬೋದು, ತೊಂಬತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last six months performance ಅನ್ನು ನೋಡಿದ್ರೆ ನೋಡ್ಬೋದು ಡಬಲ್ ಆಗಿದೆ ಸಿಕ್ಸ್ ಮಂತ್ಸ್ ಅಲ್ಲಿ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two fifty nine percent, five years ಅಲ್ಲಿ three hundred percent maximum performance ಅನ್ನು ನೋಡಿದ್ರೆ ಎರಡ್ ಸಾವಿರದ ಎಂಟರ ಅಥವಾ ಏಳು ಅಂತ ಹೇಳ್ಬೋದು. ಎರಡ್ ಸಾವಿರದ ಏಳರಿಂದ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿರಲಿಲ್ಲ. ಹಂಗ್ ನೋಡಿದ್ರೆ ಡೌನ್ ಫಾಲ್ ಕಂಡು ಬಂದಿತ್ತು. ಸೊ ಈಗ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡ್ತಾ ಇದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿಯಿಂದ ಇಲ್ಲಿವರೆಗೂ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು thousand two hundred percent returns ಅನ್ನ ಕೊಟ್ಟಿದೆ. ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಕಂಪನಿ ಬಿಸ್ನೆಸ್ ಬಗ್ಗೆ ನಾನೀಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದೀನಿ. ಇನ್ನೊಂದ್ಸಲ ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಇಲ್ಲೇ ಕೆಳಗಡೆ ಬಂದು ನೋಡಬಹುದು ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್, ಏನೇನು ಪ್ರಾಡಕ್ಟ್ಸ್ ಇದೆ ಹಾಗೆ ಸರ್ವಿಸಸ್ ಪ್ರೊವೈಡ್ ಮಾಡುತ್ತೆ ಅನ್ನೋದ್ರ ಬಗ್ಗೆ. ಇಲ್ಲಿ ಬಂದ್ರೆ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ, ಹಾಗೆ ಪವರ್ ಟ್ರಾನ್ಸ್ಮಿಷನ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಆರ್ ಎನ್ ಡಿ ಇದೆ, ಹಾಗೆ ರಿನ್ಯೂವಬಲ್ ಎನರ್ಜಿ, ನೆಕ್ಸ್ಟ್ ರೈಲ್ವೇಸ್, ವಾಟರ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಕೂಡ ಇದೆ. ನೆಕ್ಸ್ಟ್ ಇಲ್ಲಿ ನೋಡಬಹುದು ಡಿಫೆನ್ಸ್ ಅಂಡ್ ಏರೋಸ್ಪೇಸ್. ನೆಕ್ಸ್ಟ್ ಈಗ ಆರ್ಡರ್ ಸಿಕ್ಕಿರೋದು ಇದೇ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತೆ nuclear power, even hydro power sector ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಇಲ್ಲೂ ಕೂಡ ನೋಡಬಹುದು wide range of products and services with over one eighty product offerings to meet ever growing needs of the core sectors of economy. So ಇಷ್ಟೆಲ್ಲ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ತಿಳಿಸಿದ್ದೀನಿ, ಒಂದು ಸರ್ಕಾರಿ ಕಂಪನಿ ಇದು. ಸೊ ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಭರ್ಜರಿಯಾಗಿದೆ. ಸೊ ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಸಿಗ್ತಾ ಇದೆ ಕಂಪನಿಗೆ. ಸೊ ಹಾಗಾಗಿನೇ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕಂಡು ಬರ್ತಾ ಇರೋದು. ಜೊತೆಗೆ ಈ ಆರ್ಡರ್ಗಳನ್ನ ಎಕ್ಸಿಕ್ಯೂಷನ್ ಶುರು ಮಾಡಿದ್ರೆ ಅಬ್ವಿಯಸ್ಲಿ ಕಂಪನಿಗೆ ಒಳ್ಳೆ ಲಾಭ ಕೂಡ ಇರುತ್ತೆ. ಸೊ ಈ ಗ್ರೋತ್ ಕೂಡ ಹೀಗೆ ಮುಂದುವರಿಬಹುದು ಇನ್ ಕೇಸ್ ಇದೇ ರೀತಿ ಆರ್ಡರ್ಸ್ ಸಿಗ್ತಾ ಹೋದ್ರೆ. ಸೊ ಸರ್ಕಾರಿ ಕಂಪನಿಗಳಲ್ಲಿ ಬರ್ತಿರುವಂತಹ ರ್ಯಾಲಿ ಸಸ್ಟೈನಬಲ್ ಇದೆ. ಅಂದ್ರೆ ಕಂಪನಿಗಳಿಗೆ ಒಳ್ಳೆ ಆರ್ಡರ್ ಸಿಗ್ತಾ ಇದೆ, ಆರ್ಡರ್ ಸಿಗ್ತಾ ಇದೆ, ರ್ಯಾಲಿ ಬರ್ತಾ ಇದೆ ಅಂತಂದ್ರೆ ಅಂತಹ ಗ್ರೋತ್ ಸಸ್ಟೈನ್ ಆಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಅದು ಸಸ್ಟೈನ್ ಆಗ್ಬೇಕು ಅಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ಅವುಗಳ ಪರ್ಫಾರ್ಮೆನ್ಸ್ ಅಂದ್ರೆ ಬಿಸ್ನೆಸ್ ವೈಸ್ ಇದೇ ರೀತಿ ಇರಬೇಕಾಗುತ್ತೆ. ಸೊ ಆಬ್ವಿಯಸ್ಲಿ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಇದೇ ರೀತಿ ಮುಂದುವರೆದ್ರೆ. ಹಾಗೆ ಇನ್ ಕೇಸ್ ಯಾವ್ದಾದ್ರು ಒಂದು ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇದೆ, ಸುಮ್ಮನೆ ರ್ಯಾಲಿ ಬರ್ತಾ ಇದೆ, ಒಂದ್ ಸೈಡ್ ರ್ಯಾಲಿ ಅಂತಂದ್ರೆ ಅಂತ ಕಡೆ ನಾವು ಹುಷಾರಾಗಿರ್ಬೇಕು. ಆದ್ರೆ ಇಲ್ಲಿ ಬಿಸ್ನೆಸ್ ನ ಕಾರಣಕ್ಕೆ ರ್ಯಾಲಿ ಬರ್ತಾ ಇದೆ, ಒಳ್ಳೊಳ್ಳೆ ಆರ್ಡರ್ ಸಿಗ್ತಾ ಇದೆ, ಸೊ ಹಾಗಾಗಿ ರ್ಯಾಲಿ ಬರ್ತಾ ಇದೆ ಅಂತವನ್ನ ನಾವು ಸ್ಟಡಿ ಮಾಡ್ಬೋದು. ಯಾಕಂದ್ರೆ ಕೆಲವು ಸಲ ಕೆಲವು ಪೆನ್ನಿ ಸ್ಟಾಕ್ ಗಳಲ್ಲಿ ಸುಮ್ಮನೆ ರ್ಯಾಲಿ ಬರ್ತಾ ಇರುತ್ತೆ, ಆದ್ರೆ ಹಿಂದೆ ಮುಂದೆ ಯಾವುದೇ ಕಾರಣ ಇರೋದಿಲ್ಲ, ಸ್ಟಿಲ್ ಸ್ಟಾಕ್ ಅಲ್ಲಿ ರ್ಯಾಲಿ ಬರುತ್ತೆ, ಐವತ್ ಪರ್ಸೆಂಟ್, ನೂರು ಪರ್ಸೆಂಟ್, ನೂರೈವತ್ತು ಪರ್ಸೆಂಟ್, ಇನ್ನೂರು ಪರ್ಸೆಂಟ್ ರ್ಯಾಲಿ ಹೋಗ್ತಾನೆ ಇರುತ್ತೆ. ಸೊ ಅಂತವು ಸಸ್ಟೈನ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಬಿಸ್ನೆಸ್ ನ ಕಾರಣಕ್ಕೆ ಬರುವಂತ ರ್ಯಾಲಿ ಖಂಡಿತ ಸಸ್ಟೈನ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಸ್ಟಾಕ್ ಗಳಲ್ಲಿ ಬರ್ತಿರುವಂತ ರ್ಯಾಲಿ ಅಂತೂ ಬಿಸ್ನೆಸ್ ನ ಕಾರಣಕ್ಕೆ ಬರ್ತಿರುವಂತದ್ದು. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ಇಪ್ಪತ್ತಾರು ಸಾವಿರದ ಐನೂರು ಕೋಟಿ ರಿಸರ್ವ್ಸ್ ಇದೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಐದ್ ಸಾವಿರದ ಮುನ್ನೂರ ಎಂಬತ್ತೈದು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿಲೆಂಟ್ಸ್ ಬಂದ್ರೆ ಆರ್ ಸಾವಿರದ ಆರ್ನೂರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಇದೊಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಸಾಲ ಅಷ್ಟು ಮ್ಯಾಟರ್ ಆಗೋದಿಲ್ಲ. ಹಾಗೂ ಲಾಂಗ್ ಟರ್ಮ್ ಅಲ್ಲಿ ಏನಿಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ನೆಕ್ಸ್ಟ್ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, ನಾವೀಗ ತಾನೇ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ, ಎಸ್ಪೆಷಲಿ ಸ್ಟಾಕ್ ಪರ್ಫಾರ್ಮೆನ್ಸ್ ಅನ್ನ. ಅಲ್ಲಿ ಎರಡ್ ಸಾವಿರದ ಏಳರ ಐಯಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ಕೂಡ ಕಂಪನಿಯಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇಲ್ಲಿ ಬಿಸ್ನೆಸ್ ವೈಸ್ ನೋಡಬಹುದು, ಎರಡ್ ಸಾವಿರದ ಹನ್ನೆರಡರಲ್ಲಿ ನಲವತ್ತೆಂಟು ಸಾವಿರ ಕೋಟಿ ಇದ್ದಂತ ರೆವಿನ್ಯೂ ನಂತರ ಕೂಡ ನಲವತ್ತೆಂಟು ಸಾವಿರದ ಒಂಬೈನೂರು. ತದನಂತರ ನೋಡ್ಬೋದು, ಕಡಿಮೆ ಆಯ್ತು, ಮೂವತ್ತೊಂಬತ್ತು ಸಾವಿರ, ಮೂವತ್ತೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಇಪ್ಪತ್ತೆಂಟು ಸಾವಿರ, ಇಪ್ಪತ್ತೆಂಟು ಸಾವಿರ. ಸೊ ಎರಡ್ ಸಾವಿರದ ಹದಿನೆಂಟರವರೆಗೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ ಕಂಪನಿಯ ಸೇಲ್ಸ್ ಅಲ್ಲಿ. ಅದರ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಳ್ಳೆ ಕಂಬ್ಯಾಕ್ ಅನ್ನ ಮಾಡ್ತು, ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ. ಅದ ನಂತರ ಇಪ್ಪತ್ತರಲ್ಲಿ ಅಗೇನ್ ಡೌನ್, ಇಪ್ಪತ್ತೊಂದರಲ್ಲೂ ಕೂಡ ಡೌನ್. ಅಲ್ಲಿ ತುಂಬಾ ಇಂಪ್ಯಾಕ್ಟ್ ಅನ್ನ ಮಾಡ್ತು. ಬಟ್ ಇಪ್ಪತ್ತೊಂದರ ನಂತರ ಇಪ್ಪತ್ತೆರಡು, ಇಪ್ಪತ್ಮೂರು ಈಗ ನೋಡ್ಬೋದು. ಸೊ ಕಂಪನಿ ಮೂರು ವರ್ಷದಲ್ಲಿ ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಮಾಡ್ಕೊಂಡಿದೆ. ಹಾಗಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ, ಹಿಂದಿನ ನಂಬರ್ಸ್ ಅನ್ನ ಏನ್ ಬೀಟ್ ಮಾಡಿಲ್ಲ. ಬಟ್ ಈಗ ಒಳ್ಳೆ ಇಂಪ್ರೂವ್ ಆಗಿದೆ ಕಂಪನಿಯ ನಂಬರ್ಸ್. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅನ್ನು ನೋಡಬಹುದು, ಇಪ್ಪತ್ತೊಂದರವರೆಗೂ ಕೂಡ ಮೈನಸ್ ಅಲ್ಲಿ ಇದ್ದಂತದ್ದು ಈಗ ಪ್ರಾಫಿಟಬಲ್ ಆಗಿದೆ. ಸೊ ಇತ್ತೀಚೆಗಂತೂ ಟಿ ಟಿ ಎಂ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಸ್ಟಿಲ್ ಕಂಪನಿ ಪ್ರಾಫಿಟಬಲ್ ಇದೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಅಗೇನ್ ಇಲ್ಲಿ ಅಪ್ಸ್ ಅಂಡ್ ಡೌನ್ಸ್ ನೋಡಬಹುದು. ನಂತರ ಟ್ವೆಂಟಿ ಟೂ ನಲ್ಲಿ four forty five, twenty three ನಲ್ಲಿ ಫೋರ್ ಸೆವೆಂಟಿ ಸೆವೆನ್ ಕ್ರೋರ್ಸ್, ಈಗ ಮೈನಸ್. ಈ ಕಂಪನಿಯಲ್ಲಿ ಏರಿಳಿತಗಳು ತುಂಬಾನೇ ಇದಾವೆ ಬಿಸ್ನೆಸ್ ವೈಸ್. ಸೊ ಸ್ಟಾಕ್ ಅಲ್ಲಿ ಇತ್ತೀಚೆಗೆ ರ್ಯಾಲಿ ಕಂಡು ಬರ್ತಾ ಇದೆ, ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಾ ಇದಾವೆ. ಇನ್ ಕೇಸ್ ಒನ್ಸ್ ಆರ್ಡರ್ಗಳ ಎಕ್ಸಿಕ್ಯೂಷನ್ ಶುರುವಾದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಬೋದು. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ನೆಗೆಟಿವ್ ಇದೆ ಕೆಲವು ಕಡೆ. ಲಾಸ್ಟ್ ಇಯರ್ ಕೂಡ ಅಂತ ಪಾಸಿಟಿವ್ ನಂಬರ್ ಏನಲ್ಲ. ಸಿ ಎ ಜಿ ಆರ್ ಚೆನ್ನಾಗಿದೆ. ಸ್ಟಾಕ್ ಅಲ್ಲಿ ಇತ್ತೀಚೆಗೆ ಒಳ್ಳೆ ರ್ಯಾಲಿ ಕಂಡು ಬಂದಿರೋದ್ರಿಂದ ಸಿ ಎ ಜಿ ಆರ್ ಅಲ್ಲಿ ಒಳ್ಳೆ ನಂಬರ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಟಿ ಟಿ ಎಂ ಅಲ್ಲಿ ನೋಡಬಹುದು, hundred and fifteen percent negative ಇದೆ ಪ್ರಾಫಿಟ್ ಗ್ರೋತ್. ಯಾಕಂದ್ರೆ ಇಲ್ಲಿ ಮೈನಸ್ ಆಗಿದೆ, ಹಾಗಾಗಿ ಇಲ್ಲೂ ಕೂಡ ಮೈನಸ್ ಕಂಡು ಬರುತ್ತೆ. ತ್ರೀ ಇಯರ್ಸ್ ಅಲ್ಲಿ ಚೆನ್ನಾಗಿದೆ, ಫೈವ್ ಇಯರ್ಸ್ ಅಲ್ಲಿ ಅಗೈನ್ ಡೌನ್, ಟೆನ್ ಇಯರ್ಸ್ ಅಲ್ಲಿ minus twenty four percent. Sales growth ಅಲ್ಲೂ ಕೂಡ T T M and three years ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. Five years and seven years ಅಂತೂ ಮೈನಸ್ ಅಲ್ಲೇ ಇದೆ. ನಾವು ಈಗ ತಾನೇ ನೋಡಿದ್ವಿ, ಇಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಇದ್ದಾಗ ಆಬ್ವಿಯಸ್ಲಿ ಮೈನಸ್ ಇರುತ್ತೆ. ಅಲ್ಲಿ ನಾವು ಪಾಸಿಟಿವ್ ನಂಬರ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹೈಲಿ ಡಿಫರೆನ್ಸ್ ಆಗಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಅರವತ್ಮೂರು ಪರ್ಸೆಂಟ್ ಇದೆ, ಎಫ್ ಐ ಎಸ್ ಏಳು ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಹದಿನೇಳುವರೆ ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಟ್ವೆಲ್ ಪರ್ಸೆಂಟ್ ಇದ್ದಾರೆ. Okay, decent share holding pattern ಅಂತ ಹೇಳ್ಬೋದು. ಇಪ್ಪತ್ತು ಪರ್ಸೆಂಟ್ ಇದ್ದಂತ ಪಬ್ಲಿಕ್ಸ್ ಈಗ ಟ್ವೆಲ್ ಪರ್ಸೆಂಟ್ ಬಂದಿದೆ, ಸ್ವಲ್ಪ ಪ್ರಮಾಣದಲ್ಲಿ ಎಕ್ಸಿಟ್ ಕೂಡ ಆಗಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಬಿ ಎಚ್ ಎಲ್ ಅನ್ನ ಸ್ಟಡಿ ಮಾಡಬಹುದು. ನಾನು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನ. ಇತ್ತೀಚಿನ ಪಿ ಎಸ್ ಯು ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆದ್ಮೇಲೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಕಂಪನಿಗೆ ಸಿಗ್ತಿದೆ. ಇನ್ ಕೇಸ್ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಬಿಸ್ನೆಸ್ ಅಲ್ಲೂ ಕೂಡ. ಸೊ ಆಗ ಸ್ಟಾಕ್ ಪ್ರೈಸ್ ಕೂಡ ಹೈಯರ್ ಸೈಡ್ ಅಲ್ಲಿ ಸಸ್ಟೈನ್ ಆಗುವಂತ ಚಾನ್ಸಸ್ ಇರುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.